ಧೀರ ಈ ರಾಣ ಪ್ರತಾಪ. ಏ, ಹುಲಿಯಲ್ಲ ಬೋಕಿರ್ವ.
ಹುಲಿ ಎಂದು ಗೊತ್ತಿದ್ದರು ಇಲಿಯಂತೆ ವರ್ತನೆ ಮಾಡ ನಿನ್ನ ಗಂಡನಿಗೆ ಗುಂಡಾಗ ಗಂಡ ನಿನ್ನಂತವರ ಪಾಲಿಗೆ ಚಂಡ ಪ್ರಚಂಡ. ಹುಲಿಯ ಗಂಡ ಈ ಗಂಡು.
ಈ ಜಂತುವಿನ ಬಗ್ಗು ಬಡಿಯದು ಚೆನ್ನಾಗಿ ಗೊತ್ತ ಕುತ್ತೆ.
ಈ ಜಂಡದ ಬಗ್ಗೆ ಬರೆಯ ಗಂಡು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಮುಂದೆ ಹುಟ್ಟುವುದಿಲ್ಲ. ಸುವರ್ಗ ಪ್ರಾಚ್ಯ.
ಚಾಲೆಂಜ್.
ನಿನ್ನ ಮುಖಕ್ಕೆ ಚಾಲೆಂಜ್ ಬೇರೆ ಕೇಳು. ಏ,
ತಾಳ ತಪ್ಪು ಹೋಯ್ತು ಬಾಲಿ. ಏ? ಪಂಜರದೊಳಗೆ ಇಟ್ಟು ಗಿಳಿಯನ್ನು ಮುದ್ದಾಗಿ ಸಾಕಿ ಕಟಕನ ಕೈ ಕೊಟ್ಟು ಹಾರಕ್ಕೆ ಬಿಡ್ತಾರೆ. ಈ ಪ್ರತಾಪು ನಿಮ್ಮಿಬ್ಬರಿಗೆ ಜಾಲಿ ಜಾಲಿ, ಆಮೇಲೆ ಇಬ್ರು ಖಾಲಿ ಖಾಲಿ.
Please, I am sorry.
Mike mike.
ಹೋಗ್ಲಿ ಬಿಡಿ. ಆದ್ರೆ ಆ ಪಾಪಿ ಮಾತನಾಡಿದ ಮಾತುಗಳನ್ನ ನೋಡಿದ್ರೆ ನನಗೆ ಯಾಕೋ ತುಂಬಾನೇ ಭಯವಾಗ್ತಿದೆ ಜಗನ್ನಾಥ್.
ಅವ್ರಿಗೆ ಒಂದ್ಸಲ ಗಾಬರಿ ಇರ್ತದೆ, ಸ್ವಲ್ಪ ಸ್ವಲ್ಪ ಗಾಬರಿ ಇರ್ತದೆ.
Don't worry. ಭಾರತದ ಹಾರಿನಾರಿ ನೀ ಕುಂಕುಮಿಟ್ಟ ಮುಖದ ಸೊಬಗಿನ ಸಿರಿಗಿಂತಲೂ ಎಲ್ಲಿ ಭಯದ ತೆರೆ ಹರಿದೊಗೆದು ಮೌನ ಆವರಿಸಿದ್ದ ನಿನ್ನ ಮುಖದಿಂದ ಮುಗುಳ್ಯಾಗಿ.
ಅಲ್ಲ, ನಿಮ್ಮನ್ನ ನೋಡ್ತಾ ಇದ್ರೆ, ನನ್ನ ಬಗ್ಗೆ ಇಷ್ಟೊಂದು ವರ್ಣಿಸೋದು ನೋಡಿದ್ರೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಅನ್ನಿಸ್ತಾ ಇದೆ. ನಿಮ್ಮನ್ನ ನೋಡ್ತಾ ಇದ್ರೆ ದೊಡ್ಡ ಕವಿಗಳನ್ನೇ ಕಾಣ್ತಾ ಇದ್ದೀನಿ ಅಂತ ನನಗೆ ಎಷ್ಟು ಒಂದು ಸಂತೋಷವಾಗ್ತಿದೆ ಗೊತ್ತಿದ್ಯಾ ಜಗನ್ನಾಥ್?
ಸುಮಿತ್ರಾ, ಕವಿ ಎಂಬ ಮಾತಿನ ಒಕ್ಕಣೆಯಿಂದ ನನ್ನನ್ನು ಕಟ್ಟಿ ಮೂಕನನ್ನಾಗಿ ಮಾಡಬೇಡ. ಏನೆಲ್ಲ ವರ್ಣಿಸುವ ಕವಿ ನಾನಾಗಿದ್ದರೂ ನಿನ್ನನ್ನು ವರ್ಣಿಸುವ ಕವಿ ನನ್ನನ್ನು ನಿಂತಲೇ ನಿನ್ನ ಮೇಲೆ ಕವನ ಕಟ್ಟಿ ಹೇಳುತ್ತೇನೆ.
ಅಬ್ಬಬ್ಬಬ್ಬಬ್ಬ, ಏನು ನನ್ನ ಮೇಲೆ ಕವನ ಹೇಳುವಿರಾ? ಹಾಗಿದ್ರೆ ಅದೇನ್ ಕವನ ಹೇಳ್ತೀರೋ ಹೇಳಿ ನೋಡೋಣ.
ಕವನಕ್ಕೆ ಹೆಸರು ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿಕೊಡಿ. ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿಕೊಡಿ. ಅವಳು ತೊಟ್ಟ ರವಿಕೆ ಹಸಿರು, ಅವಳುಟ್ಟ ಸೀರೆ ಹಸಿರು, ಇವಳೇ ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿಕೊಡುವುದ. ಭೂಮನನ ಕೋಗಿಲೆ ಅವಳ ನೀರಿಗೆ ನೈದಿಲೆ. ನನ್ನವರು ಆಡು ಆಡೆಂದರೆ ಆಡುವಳು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿಕೊಡುವ. ನಿಮಗೆ ಎಲ್ಲಿಯಾದರೂ ಸಿಕ್ಕರೆ ನಿಮ್ಮ ತಂಗಿಯಿಂದ ಸ್ವೀಕರಿಸಿ ನನ್ನ ಬಳಿಗೆ ಕರೆತರುವರ. ಆಕೆಯನ್ನು
ಅಬ್ಬಬ್ಬಬ್ಬಾ, ಏನಿದು ಕವಿಗಳು ಹೀಗೆಲ್ಲ ಹೇಳ್ತಾ ಇದ್ರೆ ಈ ನಿಮ್ಮ ಪ್ರೀತಿನಲ್ಲಿ ಹಾಗೆ ಮುಳುಗೋಗ್ಬಿಡ್ತೀನಿ. ನನಗಂತೂ ಈ ಕವನಗಳನ್ನ ಕೇಳಿ ಅಷ್ಟು ಸಂತೋಷವಾಗ್ಬಿಡ್ತು. ಇದು
ನೀ ಧನ್ಯಳಾದರೆ ನಾನು ಭಾಗ್ಯವಂತನಲ್ಲವೇ ಸುಮಿತ್ರ. ನನ್ನ ನಿನ್ನ ಪ್ರೇಮ ಅಮರ ಪ್ರೇಮ. ಈ ಬಾಂಧವ್ಯಕ್ಕೆ ಕೊಡಿಲೆ ಕಿಟ್ಟು ತಾಗಿಸುವುದು ಯಾರಿಂದಲೂ ಸಾಧ್ಯವಿಲ್ಲ.
ಅಂದ್ರೆ ನಿಮ್ಮ ಮಾತು ಕೇಳ್ತಾ ಇದ್ರೆ ಹಾಗೆ ಕೇಳ್ತಾ ಇರ್ಬೇಕು ಅನ್ಸುತ್ತೆ. ಈ ಸುಂದರ ಬನದಲ್ಲಿ ಒಂದಾಗಿದ್ರೆ ಎಷ್ಟು ಸಂತೋಷ ಅನ್ಸುತ್ತೆ ಅಲ್ವಾ ಜಗನ್ನ?
ಬರೀ ಪತಿಪಾದ ಸೇವೆ ಮಾಡ್ತಾ ಇದ್ದೇವಿನ, ನಾವಿಬ್ಬರು ಸೇರಿ ಮಕ್ಕಳ ಸೇವೆ ಮಾಡಲು ಬೇಗ ಅನುಗ್ರಹಿಸಿದೇವೆಂದು ಆ ದೇವರಲ್ಲಿ ಬೇಡಿಕೊಳ್ಳುವುದಿಲ್ಲವೇ?
ನೋಡಿ, ಯಾವಾಗ್ಲೂ ನಾವಿಬ್ರು ಒಂದಾಗಿ ಆದಷ್ಟು ಬೇಗ ಮದುವೆಯಾಗಿ ಜೀವನ ಮಾಡ್ಬೇಕನ್ನೋದು ನನ್ನ ಆಸೆ. ಅಂದ ಹಾಗೆ ನಿಮಗೆ ಮಕ್ಕಳು ಅಂದ್ರೆ ಅಷ್ಟೊಂದು ಇಷ್ಟನಾ ಜಗನ್ನ?
ಆಸೆಗಳು ನೂರಾರು ಮನೆ ಮಾಡಿಕೊಂಡಿವೆ. ಅದನ್ನು ಏನಾದ್ರೂ ಹೇಳ್ದಂದ್ರೆ ನನ್ನ ನಿನ್ನ ಮದುವೆಗೆ.
ಅದಕ್ಕೇನಂತೆ ನೋಡಿ, ನಿಮ್ಮ ಮಾತು ಕೇಳ್ತಾ ಇದ್ರೆ ಅದೇನೋ ಅರ್ಥವಾಗ್ತಿಲ್ಲ. ಆದಷ್ಟು ಬೇಗ ಒಂದಾಗ್ಬಿಟ್ರೆ ಅಷ್ಟೇ ಸಾಕು ಅಂತ ಯೋಚನೆ ಆಗ್ತಾ ಇದೆ.
ಅಯ್ಯೋ ಹುಚ್ಚಿ, ಹಾಗಲ್ಲ. ನಮ್ಮಿಬ್ಬರ ನಲುಮೆಯ ಬಾನಿನ ಬಾನಂಗಳಕ್ಕೆ ಚಂದ್ರಮನ ಬೆಳಕು ಚೆಲ್ಲಿ ಸುಂದರವಾದ ಕೋಣೆಯಲ್ಲಿ ಮಂಚ ಒಂದು ಶೃಂಗಾರವಾದರೆ ಎಲ್ಲ ಸರಿ.
ಅಷ್ಟೇನಾ, ಅಥವಾ ಇನ್ನೇನಾದ್ರೂ ಆಸೆಗಳೇನಾದ್ರೂ ನಿಮ್ಮ ಮನಸ್ಸಲ್ಲಿ ಮನೆ ಮಾಡ್ಕೊಂಡಿದ್ಯಾ?
ಇನ್ನೇನಿಲ್ಲಪ್ಪ. Life is a game,
ನೀವು ಹೇಳ್ದಾಗೆ ಲೈಫ್ is ಗೇಮೇ, ಆದ್ರೆ ಅದನ್ನ ದಾಟಿ ನಾವಿಬ್ರು ಜೀವನ ಎಂಬ ಪಟಕ್ಕೆ ಕಾಲಿಡಬೇಕು, ಒಂದಾಗಿ ಸಂತೋಷದಿಂದ ಬಾಳ್ಬೇಕು.
life is a song.
Song ಏನ್ರಿ ನೀವು? ನನಗೆ ಸಾಂಗ್ ಎಲ್ಲ ಹಾಡಕ್ ಬರಲ್ಲಪ್ಪ. ನನ್ನ ಸಾಂಗ್ ಏನಾದ್ರೂ ಕೇಳಿದ್ರೆ ಅದಕ್ಕೆ ಶ್ರುತಿ ಯಾರು ಹಾಕ್ತಾರೆ? ಹಾ, ಪರವಾಗಿಲ್ಲ, ನಾನು ಹಾಡ್ಬೇಕಂದ್ರೆ ಆ ಶ್ರುತಿ ತಾಳ ನೀವ್ ಹಾಕ್ತೀರ ತಾನೇ?
ಹಾಗಾದ್ರೆ ನಿನ್ನ ಸುಮಧುರ ಕಂಠದಿಂದ ಒಂದು ರಾಗವಾಯಿನವರು.
ಅದಕ್ಕೇನಂತೆ, ನನ್ನ ಇಷ್ಟ.
Kanasalu neene manasalu neene, Kanasalu neene manasalu neene ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ, ಒಲಿದ ನಿನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ, ನಿನ್ನ ಎಂದೆಂದಿಗೂ. Kanasalu neene manasalu neene ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ.
ಮೌನವು ಚೆನ್ನ, ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ, ನೋಡಲು ಚೆನ್ನ, ಹಾಡಲು ಚೆನ್ನ, ನಿನಗಿಂತ ಯಾರಿಲ್ಲ ಚೆನ್ನ. ಸೋಲಲ್ಲಿ ಗೆಲುವನ್ನೇ ಕಂಡೆ. ಸೂರ್ಯನ ಹಾಳೆ, ಚಂದ್ರನ ಹಾಳೆ, ಎದೆಯಲ್ಲಿ ನೀನಿದ್ರೆ ಜಾಣೆ. ಪ್ರಾಣವು ನೀನೆ, ದೇಹವು ನಾನೇ, ಈ ತಾಯಿ ಕಾವೇರಿ ಆಣೆ.
ಈ ತಾಯಿ ಕಾವೇರಿಯಾಣೆ.
Kanasalu neene manasalu neene ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಒಲಿದ ನಿನ್ನ ಬಿಡೆನು ಚಿನ್ನ, ಇನ್ನು ಎಂದೆಂದಿಗೂ ನಿನ್ನನೆಂದೆಂದಿಗೂ. Kanasalu neene manasalu neene ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಆಹಾ ಆಹಾ ಲಾ ಲಾ ಲಾ.
ಮೌನವು ಚೆನ್ನ, ಮಾತಲು ಚೆನ್ನ, ನಗುವಾಗ ನೀನು ಚೆನ್ನ, ನೋಡಲು ಚೆನ್ನ, ಹಾಡಲು ಚೆನ್ನ, ನಿನಗಿಂತ ಯಾರಿಲ್ಲ ಚೆನ್ನ. ಸೋಲಲ್ಲೇ ಗೆಲುವನ್ನೇ ಕಂಡೆ. ಒಲಿದ ನಿನ್ನ ಬಿಡೆನು ಚಿನ್ನ, ಇನ್ನು ಎಂದೆಂದಿಗೂ ನಿನ್ನನೆಂದಂದಿಗೂ. ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಆಹಾ ಆಹಾ ಆಹಾ.